ನಮಸ್ಕಾರ ಬೆಂಗಳೂರು, ನನ್ನ ಹೆಸರು ದೀಪಕು, ಸುಸ್ವಾಗತಂ ನನ್ನ ಯೂಟ್ಯೂಬ್ ಚಾನಲ್ the Kannada tech. ನಾನು ಮೂವತ್ತು ಸಾವಿರನಲ್ಲಿ ನಿಮಗೋಸ್ಕರ ಗೇಮ್ ಆಡೋಕ್ಕೆ, ಎಡಿಟಿಂಗ್ ಮಾಡೋಕ್ಕೆ ಏಟ್ ಜಿ ಬಿ ಗ್ರಾಫಿಕ್ ಜೊತೆ ಪಿ ಸಿ ತಗೊಬಂದಿದ್ದೀನಿ. ಫುಲ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗತ್ತೆ ನಾನು ಏನೇನು ಸ್ಪೆಕ್ಸ್ ಯೂಸ್ ಮಾಡಿದ್ದೀನಿ ಅಂತ. ಬನ್ನಿ ಮಾತಾಡೋಣ. ಸಿ ಪಿ ಯು, ನಾವು ಇದರಲ್ಲಿ ಸಿ ಪಿ ಯೂಸ್ ಮಾಡಿರೋದು A M D Ryzen five three five double zero. ಈ ಸಿ ಪಿ ಯು ಸ್ಪೆಕ್ಸಿಗೆ ಮಾತಾಡಿದ್ರೆ ಇದ್ರಲ್ಲಿ ನಿಮಗೆ ಸಿಕ್ಸ್ ಕೋರ್ ಸಿಗತ್ತೆ, ಸಿಕ್ಸ್ ಥ್ರೆಡ್ ಸಿಗತ್ತೆ. ಆಮೇಲೆ ಸ್ಪೀಡಿಗೆ ಮಾತಾಡಿದ್ರೆ ಇದು ನಿಮಗೆ ತ್ರೀ ಪಾಯಿಂಟ್ ಸಿಕ್ಸ್ ಗಿಗಾಹರ್ಟ್ಸ್ಗಿಂತ ಫೋರ್ ಪಾಯಿಂಟ್ ಒನ್ ಗಿಗಾಹರ್ಟ್ಸ್ ತನಕ ಸ್ಪೀಡ್ ಸಿಗತ್ತೆ. ಆಮೇಲೆ ಕ್ಯಾಶ್ ಎಂ ಬಿಗೆ ಮಾತಾಡಿದ್ರೆ ಇದ್ರಲ್ಲಿ ನಿಮಗೆ ನೈನ್ಟೀನ್ ಎಂ ಬಿ ಕ್ಯಾಶ್ ಸಿಗತ್ತೆ. ಕ್ಯಾಶ್ ಎಂ ಬಿನೂ ಎರಡು ಪಾರ್ಟಲ್ಲಿ ಡಿವೈಡ್ ಆಗಿದೆ. ಅಂದರೆ ಎಲ್ ತ್ರೀ ನಿಮಗೆ ಸಿಗುತ್ತೆ ಸಿಕ್ಸ್ಟೀನು, ಎಲ್ ಟು ನಿಮಗೆ ಸಿಗುತ್ತೆ ತ್ರೀ. ಆಮೇಲೆ ಮಾತಾಡೋಣ ಮದರ್ ಬೋರ್ಡು. ನಾವು ಇದರಲ್ಲಿ ಮದರ್ ಬೋರ್ಡ್ ಯೂಸ್ ಮಾಡಿರೋದು Gigabyte B four fifty M D S three H. ಈ ಮದರ್ ಬೋರ್ಡ್ ಸ್ಪೆಕ್ಸಿಗೆ ಮಾತಾಡಿದ್ರೆ ಇದ್ರಲ್ಲಿ ನಿಮಗೆ ಎರಡು ರ್ಯಾಮ್ ಸ್ಲಾಟ್ ಸಿಗುತ್ತೆ. Up to thirty two G B three thousand two hundred ಮೆಗಾಹರ್ಟ್ಸ್ವರೆಗೂ ನೀವು ರ್ಯಾಮ್ ಸಪೋರ್ಟ್ ಮಾಡಿಸ್ಬೋದು. ಆಮೇಲೆ ಯು ಎಸ್ ಬಿ ಪೋರ್ಟ್ ಸಿಗುತ್ತೆ ನಿಮಗೆ ನಾಲ್ಕು ಟೂ ಪಾಯಿಂಟ್ ಜೀರೋ, ಎರಡು ಯು ಎಸ್ ಬಿ ಪೋರ್ಟ್ ಸಿಗುತ್ತೆ ತ್ರೀ ಪಾಯಿಂಟ್ ಜೀರೋ, ಒಂದು H D M I port ಸಿಗುತ್ತೆ, ಒಂದು ವಿ ಜಿ ಎ ಪೋರ್ಟ್ ಸಿಗುತ್ತೆ, ಒಂದು N V M E slot ಸಿಗುತ್ತೆ, ಲ್ಯಾನ್ ಪೋರ್ಟ್ ಸಿಗುತ್ತೆ, ಆಡಿಯೋ ಪೋರ್ಟ್ಸು ಸಿಗುತ್ತೆ. ಆಮೇಲೆ ಈ ಮದರ್ ಬೋರ್ಡ್ನಲ್ಲಿ ನೀವು Ryzen three, Ryzen five, Ryzen seven, Ryzen nine three thousand ಸೀರೀಸ್ಗಿಂತ five thousand ಸೀರೀಸ್ವರೆಗೂ C P U support ಮಾಡಿಸ್ಬೋದು. ಆಮೇಲೆ ಮಾತಾಡೋಣ ರ್ಯಾಮು. ನಾನು ಇದರಲ್ಲಿ T four sixteen G B three thousand two hundred mega C L fourteen RAM use ಮಾಡಿದ್ದೀನಿ. ಆಮೇಲೆ ಮಾತಾಡೋಣ ಎಸ್ ಎಸ್ ಡಿ. ನಾನು ಇದರಲ್ಲಿ Crucial two forty G B N V M E S D use ಮಾಡಿದ್ದೀನಿ. ಈ ಸ್ಪೀಡಿಗೆ ಮಾತಾಡಿದ್ರೆ ಇದ್ರಲ್ಲಿ ನಿಮಗೆ up to three thousand five hundred M B P S speed ಸಿಗುತ್ತೆ. ಆಮೇಲೆ ಮಾತಾಡೋಣ ಎಸ್ ಎಂ ಪಿ ಎಸ್ಸು. ನಾನು ಇದರಲ್ಲಿ Gamdias Aura five fifty watts S M P S ಹಾಕಿದ್ದೀನಿ. ಈ ಗ್ರಾಫಿಕ್ ಕಾರ್ಡಿಗೆ ರಿಕಮೆಂಡೆಡ್ ಇದೆ ಫೈವ್ ಫಿಫ್ಟಿ ವಾಟ್ಸು, ಅದಕ್ಕೆ ನಾವು five fifty watts S M P S ಹಾಕಿದ್ದೀವಿ. ಆಮೇಲೆ ಮಾತಾಡೋಣ ಗ್ರಾಫಿಕ್ ಕಾರ್ಡು. ನಾನು ಇದ್ರಲ್ಲಿ ಗ್ರಾಫಿಕ್ ಕಾರ್ಡ್ ಹಾಕಿರೋದು Nextron R X five eighty eight G B D D R five X. ಈ ಗ್ರಾಫಿಕ್ ಕಾರ್ಡ್ ಸ್ಪೆಕ್ಸಿಗೆ ಮಾತಾಡಿದ್ರೆ ಇದು ಟೂ ಫಿಫ್ಟಿ ಸಿಕ್ಸ್ ಬಿಟ್ಸ್ ಇದೆ. ಆಮೇಲೆ ಸ್ಪೀಡಿಗೆ ಮಾತಾಡಿದ್ರೆ one seven double four megahertz non overclock version. ನೀವು ಓವರ್ ಕ್ಲಾಕ್ ವರ್ಜನ್ ತಗೊಂಡ್ರೆ up to one seven five zero megahertz ತನಕ ಹೋಗುತ್ತೆ. ಅಂದರೆ ಒನ್ ಟೂ ಡಬಲ್ ಫೋರ್ಗಿಂತ one seven five zero megahertz ತನಕ ಸ್ಪೀಡ್ ಓವರ್ ಕ್ಲಾಕ್ ಆಗುತ್ತೆ. ಆಮೇಲೆ ಈ ಗ್ರಾಫಿಕ್ ಕಾರ್ಡ್ ಡಿಸ್ಪ್ಲೇಗೆ ಮಾತಾಡಿದ್ರೆ ಇದ್ರಲ್ಲಿ ನಿಮಗೆ ಮೂರು ಡಿಸ್ಪ್ಲೇ ಸಿಗುತ್ತೆ, ಒಂದು H D M I port, ಎರಡು ಡಿಸ್ಪ್ಲೇ ಪೋರ್ಟು. ಅಂದರೆ ಮೂರು ಮಾನಿಟರ್ ಕನೆಕ್ಟ್ ಮಾಡಿಬಿಟ್ಟು ಟ್ರೇಡಿಂಗ್ ಮಾಡಬೇಕಂದ್ರೆ, ಮೂರು ಮಾನಿಟರ್ ಕನೆಕ್ಟ್ ಮಾಡಿಬಿಟ್ಟು ವೀಡಿಯೋ ನೋಡ್ಬೇಕಂದ್ರೆ ನೀವು ಆರಾಮಾಗಿ ಮಾಡ್ಬೋದು. ಮೂರು ಡಿಸ್ಪ್ಲೇ ಪೋರ್ಟ್ಸ್ ಇದೆ. ಆಮೇಲೆ ಮಾತಾಡೋಣ ಇದರ ಜೊತೆ ಯೂಸ್ ಮಾಡಿರೋ ಕ್ಯಾಬಿನೆಟ್. ನಾನು ಇದ್ರ ಜೊತೆ ಕ್ಯಾಬಿನೆಟ್ ಯೂಸ್ ಮಾಡಿದ್ದೀನಿ ಗೇಮ್ ಡಿಯಾಸ್ ಒರಾ. ಅಂದರೆ ಸ್ಪೆಕ್ಸಿಗೆ ಮಾತಾಡಿದ್ರೆ ಇದ್ರಲ್ಲಿ ನಿಮಗೆ ನಾಲ್ಕು ಫ್ಯಾನ್ಸ್ ಸಿಗುತ್ತೆ. ನಾಲ್ಕು fan A R G B fans. ನಿಮಗೆ ಮದರ್ ಬೋರ್ಡಿಂದ ಸಾಫ್ಟ್ವೇರಿಂದ ಸಿಂಕ್ ಆಗುತ್ತೆ. ಮೇಲೆ ಬಟನು ಇದೆ, ನಿಮಗೆ ಲೈಟ್ ಬೇಕಂದ್ರೆ ಚೇಂಜ್ ಮಾಡ್ಬೋದು, ಲೈಟ್ ಬೇಡ ಅಂದ್ರೆ ಲೈಟ್ ಆಫು ಮಾಡ್ಬೋದು ನೀವು.
ಆಮೇಲೆ ಮದರ್ಬೋರ್ಡಿಂದ ಸಿಂಕು ಮಾಡ್ಬೋದು. ಈ ಕ್ಯಾಬಿನೆಟ್ನಲ್ಲಿ ನಿಮಗೆ ಮೇಲೆ ಎರಡು ಯು ಎಸ್ ಬಿ ಪೋರ್ಟ್ ಸಿಗುತ್ತೆ, two point zero one U S B port ಸಿಗುತ್ತೆ ತ್ರೀ ಪಾಯಿಂಟ್ ಜೀರೋ. ಆಮೇಲೆ ಹೆಡ್ಫೋನ್ ಪೋರ್ಟ್ ಸಿಗುತ್ತೆ, ಮೈಕ್ ಪೋರ್ಟು ಸಿಗುತ್ತೆ, ಸೈಡಲ್ಲಿ ಟೆಂಪರ್ ಗ್ಲಾಸು ಸಿಗುತ್ತೆ. ಅಂದರೆ ಓವರ್ ಆಲ್ ನಿಮ್ ಓವರ್ ಆಲ್ ನಿಮಗೆ ಲುಕ್ ಬರುತ್ತೆ, ಗೇಮಿಂಗ್ ಲುಕ್ಕು. ಈ ಕ್ಯಾಬಿನೆಟ್ನ ನಾವು ಏನಕ್ಕೆ ಯೂಸ್ ಮಾಡಿದ್ದೀವಿ ಅಂದರೆ, ಮೂವತ್ತು ಸಾವಿರನಲ್ಲಿ ಗೇಮಿಂಗ್ ಫೀಲ್ ಬರಬೇಕು, ನಾವು ಗೇಮಿಂಗ್ ಪಿ ಸಿ ಬಿಲ್ಡ್ ಮಾಡಿದ್ದೀವಿ ಅಂತ. ಅದಕ್ಕೆ ಈ ಕ್ಯಾಬಿನೆಟ್ನ ಯೂಸ್ ಮಾಡಿದ್ದೀನಿ. ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ನೀವು ಸಪೋರ್ಟ್ ಮಾಡಿ. ನಿಮಗೋಸ್ಕರ ಡೈಲಿ ವೀಡಿಯೋ ತಗೊಬರ್ತೀನಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಸ್ಕ್ರೀನಲ್ಲಿ ನನ್ನ ನಂಬರ್ ಇದೆ, ಮೆಸೇಜ್ ಮಾಡಿ. ಆಲ್ ಬೆಂಗಳೂರಲ್ಲಿ, ಆಲ್ ಕರ್ನಾಟಕನಲ್ಲಿ ನಾನು ಡೆಲಿವರಿ ಮಾಡ್ತೀನಿ, ಒನ್ ಡೇ ಡೆಲಿವರಿ. ನಾನು ಮೂವತ್ತು ಸಾವಿರನಲ್ಲಿ ಬಿಲ್ಡ್ ಮಾಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೀವು ಸಪೋರ್ಟ್ ಮಾಡಿ. Thank you, ಧನ್ಯವಾದ, ಜೈ ಹಿಂದ್.